ಆತಮ್ರಿ ಬಂದ್ಯಾ ಆಸ್ರಿನ್ ಕುಡಿಲೆ?
ಹಾ, ಆಸನ್ ಕುಡಿಲ್ ಬಂದ ಆತ. ನಿಂದ ಎಲ್ಲದು ತುಂಬಾತ. ನೀ ಈಗ ಕೊಟ್ಟಿಗೆ ಹೋಗ್ತಾರಣ, ನನಗೆ ಲೇಟ್ ಆತು ನೋಡು, ಮಳೆನೂ ಒಂಚೂರು ಆತು.
ನೀ ಆಸ್ರಿನ್ ಕುಡ್ದು ಮುಗಿಸ್ಕ ಫಸ್ಟು, ಅವು ಬತ್ತ, ಅವು ಬಂದ್ ಕೂಡಲೇ ಹೊರಡುದೇ ಅಲ್ಲಿ.
ಅಪ್ಪೆಲ್ಲೋದ ಈಗ? ಆ ಹಸ್ರಿನ ಕುಡಿಲಿ ಎಷ್ಟೊತ್ತು ಬೇಡ ನನಗೆ.
ಹೌದು, ಎರಡು ದೋಸೆ ತಿನ್ಕೊಂಡು ಎದ್ರಾತು.
ಅಷ್ಟೇ, ಇಷ್ಟು ಬೆಳಿಗ್ಗೆ ಎಲ್ಲ ಎಷ್ಟು ತಿನ್ಕೊಂಡು ಒಪ್ಲೌತು. ಅಲ್ಲಿ ಹೊಯ್ಕೊಂಡಲ್ಲಿ ಪಿ ಜಿಯಲ್ಲಿ ಇರ್ತು ಏನ್ ಸರ್ವ ತಿಂತೆ ನಾನು.
ದೋಸೆ ಜುಳ್ಕ ಮಾಡಿದ್ದೆ, ಅದು ಎರಡು ಹಾಕೊಡವ ಹಂಗಾರೆ ಟಿಫಿನಿಗೆ.
ಬೇಡ ಬೇಡ, ಮತ್ತೆ ಅದ್ರೆಲ್ಲ ಹಾಕೊಡ್ದು ಬೇಡ.
ಹೊಟ್ಟೆಗೆ ಒಂದ್ ಸರಿ ತಿಂಬ್ಲ ಹೋತ್ಲ ನಿಂಗ್ಲತ್ರ, ಒಂದ್ ಸರಿ ತಿಂದು ಉಂಡು ಮಾಡ್ಕೊಂಡ್ರು.
ರಾಮ ರಾಮ ರಾಮ, ಎಂತ ಸೊಟ್ಟ ಮಳೆನ, ನಾಲ್ಕು ಹೋಗಿ ಕೊಯ್ಕ ಬರಂದ್ರ ಹೌದ್ಲೆಪ್ಪ.
ನೀ ಹಾಕೊಟ್ಟಿದ್ರಲ್ಲ ಏನ್ ಸರ್ ತಿನ್ಕತ್ತೆ ನಾನು.
ಇಂದೇ ಹೋಪವನ ಈ ನಮ್ನಿ ಮಳೆ ಹ್ಯಾಂಗ ಹೋತೆ?
ಹಾ ಹೌದು, ಅಪ್ಪ ಬಿಡ್ತಾ ಹೇಳಿದ್ದ. ನೀ ಆರಾಮ್ ಮಾಡ್ಕ ಬಿಲ್ಯಾವ.
ಇಲ್ಲ, ಎಂದಲ್ಲ ಮಿಂದಲ್ಲ ಆಯ್ಲ ಬಿಲ್ಯೋ, ನಿಂಗೆಲ್ಲ ಹೋಪೋ ಫಸ್ಟ್ ಕುಡ್ಕಳಿ, ನಾ ಕಡೆ ಕುಡಿತೆ.
ಹ್ಮ್, ನಾ ಹೋಯ್ ಬತ್ತೆ ನೋಡುವ, ಚೌತಿ ಟೈಮಿಗೆ ಆದ್ರೆ ಬತ್ತೆ. ಆಸ್ರಿನ್ ಕುಡ್ದು.
ಹಾ.
ಎಷ್ಟು ಸೀಟಿ ಆಯೋತ ಎನ್ಸನ ನನ್ಗಂತೂ ಗೊತ್ತೂ ಇಲ್ಲ. ಅಚ್ಚಿಗ ಮಾತ್ರ ನಾಲ್ಕು ಒಗ್ಗರಣೆ ಸೊಪ್ಪು ಕೊಯ್ಕಪ್ಲು ಇದ್ದೆ. ಎಷ್ಟಾತೆ? ಫೋನ್ ಮಾಡ್ದಷ್ಟು ಸಲನೂ ಹೇಳ್ತೆ ಕಡೆಗೆ ಕರಡಿಗೆ ತೈಂದ್ಲೆ ಕರಡಿಗೆ ತೈಂದ್ಲೆ ಹೇಳಿ.
ಇದೆ ಇದೆ ಇನ್ನೊಂದ್ಸಲ ತಗೊಂಡೋದ್ ಕಾರ್ಡ್ಗೆ ನೋಡ, ಇದೇ ಕಾರ್ಡ್ಗೆನೆ ಅಲ್ದಾ?
ಇದೆ ಅಲ್ದಾಡು.
ಹಾ, ಇದೆ ತಗ. ಈ ನಮ್ ನೀವು ಅಜ್ಜೆ ಬೇರೆ ಎರಡು ಮೂರು ಬ್ಯಾಗ್ ತುಂಬ್ದೆ ನೀವು. ಇದು ಎರಡು ಒಂದ್ರಲ್ಲೇ ಇದು ಮಾಡಿರೋ ಹೋಗ್ತಿತ್ತು. ನಂದು ಆಸ್ರಿನ್ ಕುಡ್ದ ತಾಯಿ. ಅಪ್ಪ ಎಲ್ಲೋದ ಈಗ? ಅಪ್ಪಂದ ಆಸ್ರಿನ್ ಕುಡ್ದ ಇದ್ದ?
ಅಚ್ಚಿಗೆಲ್ಲೋ ಹೋಯ್ಪ ನೋಡು, ನೀ ಕರ್ಕ ಕಡೆಗೆ ಲೇಟ್ ಆಯ್ತು ನಿಂಗೆ.
ಅಪ್ಪ, ಓ ಅಪ್ಪ, ಬಾ ಬಾ ಬಾ. ಹಳೆ ರೇನ್ ಕೊಟ್ಟಿದ್ದಲ್ಲ, ಅದ್ರ ಹೈಕತ್ತೆ ನಾನು. ನಾನು ಮುಂದೆ ಕೊಡ ಇದ್ದು ಇಲ್ಲೊಂದೇ ಅಲ್ಲ. ಈ ಬ್ಯಾಗ್ ಎಲ್ಲ ಈಗ ಕೊಟ್ಟೆ ಹಾಕಿ ಅಥವಾ ಕವರ್ ಎಂತಾರು ಮಾಡಕತ್ತು, ಪ್ಲಾಸ್ಟಿಕ್ ಹಾಕಿ ಮುಚ್ಕೊಳಕತ್ತನ, ಅಲ್ಲಿ ಗಾಡಿಗೆ ಕಟ್ಕೊಳಕತ್ತನ. ಸರಿ, ಒಂದು ಮಳೆ ಒಂದು ಶುರು ಆತು ನೋಡು. ಅಲ್ಲ, ನಿಂತ ಮೇಲೆ ಹೋದ್ರು ಕಡೆ ಮಧ್ಯದಲ್ಲಿ ಮಳೆ ಬಂದ್ರೆ ಪೂರ್ತಿ ಒದ್ದೆ ಹೋಗ್ತಲೆ, ನೀರು ಒಳಗೆ ಹೋಗೋದೇ ಸುಳ್ಳು.
ಬಾ ಬಾ ಬಾ, ನೀ ಬಾ. ಆಹಾ ತಮ್ಮ, ನೀ ಬಪ್ಪುದ್ ಬೇಡ, ಮಳೆ ಬಂದ್ರೆ ಅಲ್ಲಿ ಬೇಡ, ನೀ ಇಲ್ಲೇ ಟಾಟ ಮಾಡು ಸಾಕು. ಹಾ, ಎಲ್ಲದು ಹೈಕೆಂದೆ ಎನ್ಸು ಬಿಟ್ಟಿರ್ಲಿಲ್ಲ, ಬಿಟ್ಟಂಗೆ ಕಾಣ್ತೆಪ್ಪ. ನನ್ನ ಕಪಾಟಲ್ಲೇ ತುಂಬಿಡು ಆಯಿ, ವರ್ಷದಷ್ಟು ತೊಳೆದಾಯ್ಕಣದ ವಸ್ತ್ರ ಅಷ್ಟುವ, ಮತ್ತು ಬೂರ್ಸ್ ಹಿಡ್ದಂಗೆ ಆಗ್ತದ ಮತ್ತೆ ಬಪ್ಪುದಾಗ. ಹಾಂ, ಇನ್ನು ಚೌತಿಗೆ ಇಪ್ಪು, ಆಗ ಒಂದು ನಾಲ್ಕು ದಿವಸ ರಜೆ ಇದ್ದಿಪ್ಪು. ಚೌತಿ ಯಾವಾಗ ಬಂದೆ ಈಗ? ಇಪ್ಪತ್ತಾರನೇ ತಾರೀಕು, ಗೌರಿ ಇಪ್ಪತ್ತೇಳು, ಎಲ್ಲ ವಾರದ ಮಧ್ಯೆ ಬಂದು ಎರಡು ದಿವಸ ರಜೆ ಇದ್ದಿಪ್ಪು ಅಷ್ಟೇ. ನೋಡು, ಶನಿವಾರ ರವಿವಾರ ಬಂದರೆ ಸೋಮವಾರ ಒಂದು ರಜೆ ಹಾಕಿದೆ, ಮತ್ತೆ ಎರಡು ದಿವಸ ರಜೆ ಇರ್ತಲೆ. ಹಾಂ ನೋಡು ಹೋಪನಾ? ಹ್ಞೂ ಹ್ಞೂ ನೀ ಬಪ್ಪುದು ಬೇಡ, ಬಾ ಬಾ ಬಾ. ಇವೊಂದೊಂದರಾಗಲೇ ಶುರು ಆತೆ ಐ ಸರಿಯಾ. ಇದ್ರಲ್ಲಿ ಎಂತ ಹಾಕಿದ್ದೆ ಇದು? ಎಲ್ಲ ಬೇರೆ ಬೇರೆ ಇಟ್ಟಿದ್ಯಾ? ಹಾಂ ಹಾ, ಅವಂಗೆ ಹೋಯ್ ಬತ್ತೆ ಹೇಳಿದ್ದೆ, ಈಗ ಅಚ್ಚಿಗೆ ಇದಕ್ಕೆ ಹೋಯ್ದು ಹೇಳಿದ್ನೇ ಹೇಳಿದ್ದೆ. ಹ್ಞೂ ಅಡ್ಡಿಲ್ಲ, ನೀ ಆರಾಮ್ ಮಾಡ್ಕಂಗಾರೆ.
ಎಂಥ ಸಂದರ್ಭದಲ್ಲೂ ಮಾತಾಡೋ ಮನಸ್ಸು ಇದೊಂದು ಕ್ಷಣ ಅಮ್ಮನ ಮುಖ ನೋಡಿ ಮೌನವಾಗುವುದು.
ಹ್ಞೂ, ನಾ ಹೋಯ್ ಬತ್ತೆ, ಅಕ್ಕ ಹೊರತದ. ನೀ ತಲೆ ಬಿಸಿ ಮಾಡ್ತಾರ ಅಡ್ಡಿಲ್ಲ, ಫೋನ್ ಮಾಡ್ತೆ, ಹೋಯ್ಕಂಡು ಫೋನ್ ಮಾಡ್ತೆ, ಎಷ್ಟೊತ್ತಿಗೆ ಆಗುತ್ತೋ ಅಷ್ಟೊತ್ತಿಗೆ ಮಾಡ್ತೆ.
ಎಂದು ಅರ್ಥವಾಗದ ಮೌನದ ಅಮ್ಮನ ಮಾತು ಕಿವಿಗೆ ಅಪ್ಪಳಿಸಿದಂತಾಗಿ ಸುಮ್ಮನೆ ನಿಂತು ಬಿಡುವುದು.
ಹ್ಞೂ.
ಬರೀ ಅಮ್ಮನೊಂದಿಗಿನ ಚಿಕ್ಕ ಮಗಳಾಗಿ ಮಾತನಾಡೋ ನಾನು ಕಾಳಜಿಯ ಮಾತ್ರೆ ಹುಸಿನಗೆಯ ಸಾಂತ್ವನ ನೀಡುವಷ್ಟು ದೊಡ್ಡವಳಾದೆ ಎಂದೆನಿಸುವುದು. ಇನ್ನು ಅತ್ತೆ ಬಿಟ್ಟರೆ ಮದುವೆಯಾದ ಮೇಲೆ ಏನು ಮಾಡುವೆ ಎಂದು ನಗಾಡೋ ಅಮ್ಮನಿಗೆ ಕಣ್ಣಿಂದ ಅದಾಗಲೇ ಹರಿದ ಕಂಬನಿಯು ಗೊತ್ತಾಗುತ್ತಿರಲಿಲ್ಲ. ಮುಂದೆ ನೀನೇನು ಮಾಡುವೆ ಅನ್ನೋ ಪ್ರಶ್ನೆಗೆ ಇಬ್ಬರ ಹುಸಿನಗೆಯೊಂದಿಗೆ ಬೀಳ್ಕೊಡುಗೆ.